ಸಂಡೇ ಆದರೆ ಸಾಕು, 1 ಗಂಟೆಗೆ ಹೊಟ್ಟೆ ಫುಲ್ ಹಶ್ವಾಗ್ಬಿಡುತ್ತೆ. ಯಾಕೆ ಅಂತೀರಾ? ಅಮ್ಮ ಮಾಡ್ತಿರೋ ಬಿರಿಯಾನಿ ಘಮ ಘಮ ಅಂತಿರುತ್ತೆ. ಯಾವಾಗಪ್ಪ ಬಿರಿಯಾನಿ ತಿನ್ನೋಣ ಅಂತ ವೇಟ್ ಮಾಡ್ತಾ ಇರ್ತೀವಿ. ಇನ್ನು ಸಂಡೇ ಫ್ರೆಂಡ್ಸ್ ಜೊತೆ ಆಚೆ ಹೋಗೋಣ ಅಂದರೆ ಬಿರಿಯಾನಿ ಪಾರ್ಟಿ ಮಾಡೋಕ್ಕೆ ಏನೋ ಒಂಥರ ಖುಷಿ. ಯಾಕಪ್ಪ ಇವತ್ತು ನಾನು ಬಿರಿಯಾನಿ ಬಗ್ಗೆ ಇಷ್ಟೊಂದು ಮಾತಾಡ್ತಾ ಇದ್ದೀನಿ ಅಂತ ನೀವು ಅನ್ಕೊತಾ ಇದ್ದೀರಾ? ಯಾಕೆ ಅಂದರೆ ಇವತ್ತು ವರ್ಲ್ಡ್ಸ್ ಬಿರಿಯಾನಿ ಡೇ. ಇನ್ನು ನನ್ನ ಮುಂದೆ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಎಷ್ಟೊಂದು ಬಿರಿಯಾನಿ ಇದೆ, ವೆರೈಟಿ ವೆರೈಟಿ ಬಿರಿಯಾನಿ ಇದೆ. ಚಿಕನ್ ಟಿಕ್ಕಾ ಬಿರಿಯಾನಿ, ಚಿಕನ್ ತಂದೂರಿ ಬಿರಿಯಾನಿ, ಆಮೇಲೆ ಚಿಕನ್ ಕಬಾಬ್ ಬಿರಿಯಾನಿ ಅಂತ ವೆರೈಟಿ ವೆರೈಟಿ ಬಿರಿಯಾನಿ ಇದೆ. ಫಿಶ್ ಬಿರಿಯಾನಿ ಅಂತ ವೆರೈಟಿ ಬಿರಿಯಾನಿ ಟೇಸ್ಟ್ ಇದೆ. ನನಗಂತೂ ಯಾವಾಗ ಇದೆಲ್ಲ ಟೇಸ್ಟ್ ಮಾಡ್ತೀನಿ ಅಂತ ವೇಟ್ ಮಾಡ್ತಾಯಿದ್ದೀನಿ. ಘಮ ಘಮ ಅಂತ ಬಿರಿಯಾನಿ ಸ್ಮೆಲ್ ಬರ್ತಿದೆ. ನನಗಂತೂ ಸಿಕ್ಕಾಪಟ್ಟೆ ಹಶ್ವಾಗ್ತಿದೆ. ಬಿರಿಯಾನಿ ಡೇಗೆ ಅಂತೂ ನಾನು ಬಿರಿಯಾನಿ ತಿನ್ನೋಕೆ ಫುಲ್ ವೇಟ್ ಮಾಡ್ತಿದ್ದೀನಿ. ಆದರೆ ಅದಕ್ಕಿಂತ ಮುಂಚೆ ನಮ್ಮ ಜೊತೆ ಬಿರಿಯಾನಿ ಹೋಟೆಲ್ ಮಾಲೀಕರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ, ಬಿರಿಯಾನಿ ಅವರಿಗೆ ಎಷ್ಟು ಸ್ಪೆಷಲ್ ಅಂತ. ಆಮೇಲೆ ಬಿರಿಯಾನಿ ಹಿಸ್ಟ್ರಿ ಕೂಡ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ.
ಬಿರಿಯಾನಿ ಅಂದರೆ ನಿಮ್ಗೆ ಎಷ್ಟು ಇಷ್ಟ ಸರ್?
ಬಿರಿಯಾನಿ ತುಂಬ ಇಷ್ಟ, ಸಖತ್ ಇಷ್ಟ. ಬಿರಿಯಾನಿಯಲ್ಲಿ ವೆರೈಟೀಸ್ ಬಿರಿಯಾನಿ ತಿನ್ನೋಕ್ಕೆ ಎಲ್ಲ ಕಡೆ ನಾವು ಹೋಗ್ತೀವಿ, ತಿಂತೀವಿ. ಎಲ್ಲಿ ಸ್ಪೆಷಲ್ ಬಿರಿಯಾನಿ ಸಿಗುತ್ತೆ ಅಂತಲ್ಲಿ ನೋಡ್ತಾನೆ ಇರ್ತೀವಿ, ಟ್ರೈ ಮಾಡ್ತೀವಿ ಅದೆಲ್ಲ. ಸೊ ಅದೇ ರೀತಿ ಬಿರಿಯಾನಿ ಬಂದಿರೋದು ಇಂಡಿಯಾಗೆ ಮಿಡ್ಲ್ ಈಸ್ಟಿಂದ. ಸೊ ಇವಾಗ ಇಂಡಿಯಾದಲ್ಲಿ ಬಿರಿಯಾನಿ ತುಂಬ ಟೇಸ್ಟ್ ಆಗಿದೆ. ಮಿಡ್ಲ್ ಈಸ್ಟ್ ಆಗಲಿ ವರ್ಲ್ಡಲ್ಲಿ ಎಲ್ಲಾದರೂ ಇಂಡಿಯನ್ ಬಿರಿಯಾನಿಯನ್ನು ಲೈಕ್ ಮಾಡ್ತಾರೆ. ಅದರಲ್ಲೂ ಬೆಂಗಳೂರಲ್ಲಿ ನಿಮಗೆ ವರ್ಲ್ಡಲ್ಲಿ ಸಿಗುವ ಎಲ್ಲ ಬಿರಿಯಾನಿ ಬೆಂಗಳೂರಲ್ಲಿ ಸಿಗುತ್ತೆ. ಏನು ಮಂದಿ ಆಗಿರಲಿ, ಕಬ್ಸ ಆಗಿರಲಿ, ಇನ್ನು ಏನೇ ಆಗಿರಲಿ, ನಮ್ಮದರಲ್ಲೂ ತುಂಬ ವೆರೈಟೀಸ್ ಬಿರಿಯಾನಿ ಇದೆ ಎಂಪೈರಲ್ಲಿ. ಸೊ ಗ್ರಿಲ್ ಚಿಕನ್ ಬಿರಿಯಾನಿ, ಅದೇ ರೀತಿ ಇವಾಗ ತಂದೂರಿ ಬಿರಿಯಾನಿ, ಟಿಕ್ಕ ಬಿರಿಯಾನಿ, ಅಲ್ಫಾಮ್ ಬಿರಿಯಾನಿ ಇದೆಲ್ಲ ಹೊಸತಾಗೆಲ್ಲ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ವರ್ಲ್ಡ್ ಬಿರಿಯಾನಿ ಡೇ ಆಗಿದ್ದರಿಂದ ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ ಬಿರಿಯಾನಿಗೆ. ಅದರಿಂದ ಯಾವುದೇ ರೀತಿಯಲ್ಲಿ ಕಲರ್ ಆಗಲಿ ಇಲ್ಲ ಟೇಸ್ಟಿಂಗ್ ಪೌಡರ್ ಆಗಲಿ ನಾವು ಯಾವುದು ಬಿರಿಯಾನಿಯಲ್ಲಿ ಮಿಕ್ಸ್ ಮಾಡಲ್ಲ. ಸೊ ಏನಿದೆ ನ್ಯಾಚುರಲ್ ಆಗಿ ಒಳ್ಳೆ ಬಿರಿಯಾನಿ ಟೇಸ್ಟಾಗಿ ಕೊಡ್ತಾ ಇದ್ದೀವಿ. ಜನರು ಇಷ್ಟಪಡ್ತಾ ಇದ್ದಾರೆ. ಬೆಂಗಳೂರವರು ತುಂಬ, ಕನ್ನಡದವರು ತುಂಬ ಇಷ್ಟಪಡ್ತಾರೆ ಎಂಪೈರ್ ಬಿರಿಯಾನಿಯನ್ನು.
ಓಕೆ ಸರ್, ಇವಾಗ ಫಾಸ್ಟ್ ಮೂವಿಂಗ್ ಫುಡ್ ಅಂದರೆ ಹೋಟ್ಲಲ್ಲಿ ಯಾವುದು ಸರ್?
ಬಿರಿಯಾನಿನೇ, ಅಫ್ಕೋರ್ಸ್ ಬಿರಿಯಾನಿನೇ ತುಂಬ ಜಾಸ್ತಿ ಸೇಲ್ ಆಗೋದು ಬಿರಿಯಾನಿ. ಎಲ್ಲಿ ಹೋದರೂ ಬಿರಿಯಾನಿ ಜಾಸ್ತಿ ಸೇಲ್ ಆಗುತ್ತೆ. Biryani is very famous. ನಿಮ್ಗೆ ಗೊತ್ತಿದ್ರೆ ಯಾವುದೇ ರೆಸ್ಟೋರೆಂಟ್ ಆಗಲಿ ಬಿರಿಯಾನಿಗೆ ಒಂದು ಸಿಗ್ನೇಚರ್ ಐಟಮ್ಸ್ ಆಗಿಯೇ ಮ್ಯಾನೇಜ್ ಮಾಡ್ತಾರೆ. ಸೊ ಅದರಲ್ಲೂ ಎಂಪೈರಲ್ಲಂತೂ ಸಖತ್ ಸೇಲ್ ಇದೆ ಬಿರಿಯಾನಿಗೆ.
ಓಕೆ, ಇವತ್ತು world's biryani day sir. So biryani ಜೊತೆ ಇನ್ನೊಂದು ಕಾಂಬಿನೇಷನ್ ಅಂದರೆ ಏನು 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 ಚೆನ್ನಾಗಿರುತ್ತೆ ಸರ್?
ಬಿರಿಯಾನಿ ಜೊತೆ ಕಾಂಬಿನೇಷನ್ ಅಂದರೆ ಇವಾಗ ಬಿರಿಯಾನಿ ಸೈಡ್ ಡಿಶ್ ಆಗಿ ನಾವು ರೈತ, ಅದೇ ರೀತಿ ಬ್ರಿಂಜಲ್ ಗ್ರೇವಿ ಇದನ್ನೆಲ್ಲ ಕಾಂಪ್ಲಿಮೆಂಟ್ರಿ ಕೊಡ್ತಾ ಇದ್ದೀವಿ. ಪ್ಲಸ್ ಬಿರಿಯಾನಿ ಒಟ್ಟಿಗೆ ಡ್ರೈ ಐಟಮ್ಸು ತಗೊಳ್ತಾರೆ ಜನ, ಕಬಾಬು ಇಷ್ಟಪಡ್ತಾರೆ. ಅದೇ ರೀತಿ ಇವಾಗ ವೆರೈಟೀಸ್ ಅಂದರೆ ಇವಾಗ ಗ್ರಿಲ್ ಚಿಕನ್ ಬಿರಿಯಾನಿ ಅಂದರೆ ಬಿರಿಯಾನಿ ಒಟ್ಟಿಗೆ ಗ್ರಿಲ್ ಚಿಕನ್ ಸಿಗೋದ್ರಿಂದ ಅದನ್ನು ಲೈಕ್ ಮಾಡ್ತಾರೆ. ಸೊ ಅಲ್ಫಾಮ್ ಬಿರಿಯಾನಿ, ಅದೇ ರೀತಿ ಡ್ರೈ ಐಟಮ್ಸನ್ನು ಲೈಕ್ ಮಾಡ್ತಾರೆ ಬಿರಿಯಾನಿ ಒಟ್ಟಿಗೆ. ಸೊ ಜ್ಯೂಸಸ್ ಐಟಮ್ಸು ಜಾಸ್ತಿ ಜನ ಲೈಕ್ ಮಾಡೋರು ಇದ್ದಾರೆ.
ಸರ್, ನಿಮ್ಮ ಹೋಟೆಲಲ್ಲಿ ಸೂಪರ್ ಫೇಮಸ್ ಬಿರಿಯಾನಿ ಅಂದರೆ ಯಾವುದು ಸರ್?
ನಮ್ಮದು ಗ್ರಿಲ್ ಚಿಕನ್ ಬಿರಿಯಾನಿ ಒಳ್ಳೆ ಮೂವಿಂಗ್ ಇದೆ. ಅದೇ ರೀತಿ ಶಾದಿಕ ಬಿರಿಯಾನಿ, ಮಟನ್ ಬಿರಿಯಾನಿ, ಶಾದಿಕ ಬಿರಿಯಾನಿ ಚೆನ್ನಾಗಿ ಮೂವಿಂಗ್ ಇದೆ. ಅದ್ರ ನಮ್ಮದು ಎಂಪೈರ್ ಬಿರಿಯಾನಿ ಅಂತೇಳಿನೇ ಇದೆ ಚಿಕನ್ ಬಿರಿಯಾನಿ, ಅದು ಸಖತ್ ಇಷ್ಟಪಡ್ತಾರೆ ಇಲ್ಲಿ ಜನ.
ಓಕೆ ಸರ್, ನಿಮಗೆ ಯಾವ ಬಿರಿಯಾನಿ ಇಷ್ಟ ಮತ್ತು ಯಾಕೆ ಆ ಬಿರಿಯಾನಿ ಇಷ್ಟ?
ನನಗೆ ಎಂಪೈರಲ್ಲಿ ಶಾದಿಕೆ ಬಿರಿಯಾನಿ, ಮಟನ್ ಬಿರಿಯಾನಿ ನಾನು ಜಾಸ್ತಿ ಲೈಕ್ ಮಾಡ್ತೀನಿ. ಅದೇ ರೀತಿ ಸ್ಮಾಲ್ ರೈಸ್ ಆಗಿದ್ದರಿಂದ ಶಾದಿಕೆ ಬಿರಿಯಾನಿ ಜಾಸ್ತಿ ಇಷ್ಟಪಡ್ತಾ ಇದ್ದೀನಿ ನಾನು. ಸೊ ಅದರ ರೈಸಲ್ಲೂ ಅಷ್ಟೇ ಬಾಸ್ಮತಿ ರೈಸು, ಸ್ಮಾಲ್ ರೈಸ್ ಅಂತಲ್ಲಿದೆ. ಸ್ಮಾಲ್ ರೈಸ್ ಬಿರಿಯಾನಿ ನಾನು ಜಾಸ್ತಿ ಇಷ್ಟಪಡ್ತಾ ಇದ್ದೀನಿ. ಅದಕ್ಕಾಗಿ ಸಾದಿಕೆ ಬಿರಿಯಾನಿ ನನಗೆ ತುಂಬ ಇಷ್ಟ.
ಓಕೆ ಸರ್, ಇನ್ನೊಂದು, ಅಮ್ಮ ಮಾಡಿರೋ ಬಿರಿಯಾನಿ ಇಷ್ಟನಾ ಆದರೆ ಫ್ರೆಂಡ್ಸ್ ಜೊತೆ ಹೋಗಿ ಹೋಟೆಲಲ್ಲಿ ಪಾರ್ಟಿ ಮಾಡ್ಕೊಂಡು ತಿನ್ನೋ ಬಿರಿಯಾನಿ ಇಷ್ಟನಾ?
ಅಮ್ಮ ಬಿರಿಯಾನಿ ಯಾವತ್ತೂ ಇಷ್ಟನೇ. ಸೊ ಯಾಕಂದರೆ ಅಮ್ಮ ಬಿರಿಯಾನಿ ನಾವು ಚಿಕ್ಕಂದಿನಿಂದಲೇ ತಿನ್ನುತ್ತಾ ಇರೋದ್ರಿಂದ ಇವಾಗ ನಮಗೆ ಅಮ್ಮ ಬಿರಿಯಾನಿ ತಿನ್ನೋಕ್ಕೆ ಅಷ್ಟು ಚಾನ್ಸಸ್ ಸಿಗೋಲ್ಲ. ಸೊ ಇವಾಗ ಹೋದಾಗೆಲ್ಲ ಊರಲ್ಲಿ ಅಮ್ಮ ಬಿರಿಯಾನಿ ತುಂಬ ಇಷ್ಟಪಟ್ಟು ತಿಂತೀವಿ, ಚೆನ್ನಾಗಿರತ್ತೆ.
Okay sir, thank you. Wishing you world's happy biryani day.
Thank you.
Okay sir. ನೋಡಿದ್ರಲ್ಲ, ಇನ್ನು ಬಿರಿಯಾನಿ ಹೋಟೆಲಲ್ಲಿ ಬಿರಿಯಾನಿ ಡೇಗೆ ಅಂತಲೇ ವೆರೈಟಿ ವೆರೈಟಿ ಬಿರಿಯಾನಿ ಮಾಡಿದ್ದಾರೆ. ಇನ್ನು ಜನರಂತೂ ವರ್ಲ್ಡ್ಸ್ ಬಿರಿಯಾನಿ ಡೇ ಸಹ ಬಿರಿಯಾನಿ ತಿಂತಿದ್ದೀವಿ ಅಂತ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ನಿಮಗೂ ಕೂಡ world's happy biryani day. Camera person Iranna ಜೊತೆ Navyashree Shankar, BTV news, Bengaluru.